ನಮಸ್ಕಾರ, ಈ ನಿಮ್ಮ Shukradeshe news update ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸನಹಳ್ಳಿ. ಬರುವ ಆಗಸ್ಟ್ 25ರಂದು ವಿಶ್ವ ಬಂಧುತ್ವ ದಿನವನ್ನಾಗಿ ಆಚರಿಸಲಾಗುವುದು. ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದ ಭಾರತೀಯ ಅಕ್ಕನವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಜಗಳೂರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬರುವ ಸೋಮವಾರ ಆಗಸ್ಟ್ 25ರಂದು ಪ್ರಮುಖ ಬೀದಿಗಳಲ್ಲಿ ಮ್ಯಾರಥಾನ್ ರ್ಯಾಲಿ ಆರಂಭವಾಗಲಿದೆ. ನಂತರ ಈಶ್ವರಿ ಪಟ್ಟಣದ ಈಶ್ವರಿ ವಿದ್ಯಾಲಯದಲ್ಲಿ ಸಭೆ ಏರ್ಪಡಿಸಲಾಗುವುದು. ಸಭೆಗೆ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪ ಸೇರಿದಂತೆ ವಿವಿಧ ಪ್ರಮುಖರು ಭಾಗವಹಿಸಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಈಶ್ವರಿ ವಿದ್ಯಾಲಯದ ಪ್ರಮುಖರು ಮತ್ತು ಅಭಿಮಾನಿಗಳು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದ್ದಾರೆ.
25ನೇ ತಾರೀಕಿನಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ವಿಶ್ವ ಬಂಧುತ್ವ ದಿನವನ್ನು ಆಚರಣೆ ಮಾಡ್ತಾ ಇದೆ. ನಮ್ಮ ಪೂರ್ವ ಆಡಳಿತಾಧಿಕಾರಿಣಿ ಪೂಜ್ಯ ದಾದಿ ಪ್ರಕಾಶಮಣಿಜಿಯವರು ದೇಹತ್ಯಾಗ ಮಾಡಿ 17 ವರ್ಷಗಳು ಕಳೆದಿವೆ. ಆ ಪ್ರಯುಕ್ತ ಜಗತ್ತಿನಾದ್ಯಂತ ವಿಶ್ವ ಬಂಧುತ್ವ ದಿನವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಆಚರಣೆ ಮಾಡ್ತಾ ಇದೆ. ಹಾಗಾಗಿ ಸ್ಥಳೀಯ ಸೇವಾ ಕೇಂದ್ರವಾದಂತಹ ಜಗಳೂರಿನಲ್ಲಿ ಹಾಫ್ ಮ್ಯಾರಥಾನನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮ್ಯಾರಥಾನಿನಲ್ಲಿ ನಗರದ ಎಲ್ಲ ಯುವಕರು, ಯುವತಿಯರು ಸರ್ವರು ಕೂಡ ಭಾಗಿಗಳಾಗಬಹುದು. ಭಾಗಿಗಳಾದವರಿಗೆ ಸರ್ಟಿಫಿಕೇಟ್ ಕೊಡಲಾಗುತ್ತೆ. ಸಮಾಜಕ್ಕೆ ಒಂದು ಉತ್ತಮವಾದಂತಹ ಸಂದೇಶವನ್ನು ಬಿತ್ತರಿಸುವಂಥ ಉದ್ದೇಶ. ಸರ್ವರು ಕೂಡ ನಾವು ಸಹಭಾಗಿತ್ವದೊಂದಿಗೆ, ಸಮಭಾವದೊಂದಿಗೆ ಬದುಕುತ್ತಾ ಸಮಾಜಕ್ಕೆ ಮಾದರಿಯಾಗಿ ಮೌಲ್ಯಭರಿತ ಜೀವನ ನಡೆಸುವಂತಹ ಒಂದು ದಿವ್ಯ ಸಂದೇಶದೊಂದಿಗೆ ಈ ಒಂದು ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿದೆ. ನಗರದ ಎಲ್ಲ ಯುವಕರು, ಯುವತಿಯರು ಸರ್ವರು ಕೂಡ ಈ ರ್ಯಾಲಿಯಲ್ಲಿ ಭಾಗವಹಿಸ್ಬೋದು. ಭಾಗಿಗಳಾಗಿ ತಮ್ಮ ಒಂದು ಸಮಯನ ಸಫಲ ಮಾಡಿಕೊಳ್ಳಿ ಅಂತ ಕೇಳಿಕೊಳ್ತೇವೆ. ಸಮಯ ಸೋಮವಾರ ದಿನ ಬೆಳಗ್ಗೆ 8 ಗಂಟೆಗೆ ಈ ಮ್ಯಾರಥಾನ್ ಆರಂಭ ಆಗತ್ತೆ. ಜಗಳೂರಿನಲ್ಲಿರುವಂಥ ಪ್ರಜಾಪಿತ ಬ್ರಹ್ಮಕುಮಾರೀಶ್ವರಿ ವಿಶ್ವವಿದ್ಯಾಲಯ ರಾಜಯೋಗ ಭವನ ಆ ಕೇಂದ್ರದಿಂದ ಆರಂಭವಾಗಿ ನಗರದ ಪ್ರಮುಖ ಬೀದಿಗಳಿಂದ ಮುಂದುವರೆದುಕೊಂಡು ಬಂದು ಶಾಸಕರ ಮೂಲಕ ಅವರಿಗೆ ಸರ್ಟಿಫಿಕೇಟ್ಗಳನ್ನು ಕೊಡಲಾಗುತ್ತೆ. ಎಲ್ಲರೂ ಕೂಡ ಭಾಗಿಗಳಾಗಬೇಕು.